ಸಾಹೇಬ್ರೆ, ನಮ್ಮ ಮಂತ್ರಿ ಮೈಕ್ ಇಲ್ಲ, ಮೈಕ್ ಅವಶ್ಯಕತೆ ಇಲ್ಲ ಸಾಕು. ಮಂತ್ ಹಿರಿಯ ಮಂತ್ರಿಗಳಂತ ಎಚ್ ಕೆ ಪಾಟೀಲ್ ಸಾಹೇಬರು, ಶಿವಾನಂದ ಪಾಟೀಲ್ ಸಾಹೇಬರು, ನಮ್ಮ ಸಂತೋಷ್ ಲಾಡ್ ಅವರು, ಬೇಡ ಬೇಡ ಬೇಡ,
There is, there is no need for a mic. There is no need for a mic.
ವೈದ್ಯ ಅವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ಉಪಾಧ್ಯಕ್ಷರುಗಳು, ಹಿರಿಯ ನಾಯಕರುಗಳು, ಎ ಸಿ ಸೆಕ್ರೆಟರಿಗಳು ಎಲ್ಲರೂ
ಪ್ರಿಂಟ್ ಮೀಡಿಯಾದವರು ಹಿಂದಿದ್ದಾರೆ, ಅವ್ರಿಗೆ ಮೈಕ್ ಬೇಕು.
They can hear.
No no these people can hear, but print media people are there.
ಎಲ್ಲ ಕೇಳಿಸ್ತಾ ಇದೆಯಲ್ಲ? print ಮೀಡಿಯಾವರು ಎಲ್ಲ ಇದ್ದ ಇದ್ದಾರೆ.
K mic ಇಲ್ಲ ನಡೀತದಾ?
ಈಗ ತಮಗೆಲ್ಲ ಗೊತ್ತಿದೆ,
ಮೈಕ್ ಮೈಕ್ ಬೇಕಂತಾರೆ.
ತಮಗೆಲ್ಲ
ಮೈಕ್ ಅವ್ರಿಗೆ ಹಿಂದೆ ಕೇಳ್ಸಂಗಿಲ್ಲ ಸರ್, ನೀವು mic ಇಡಿ.
No, they can hear.
ತಮಗೆಲ್ಲ ಆಯ್ತು, ಕೇಳ ಕೇಳಿಸ್ತಾ ಇದೆ, ತಮಗೆಲ್ಲ ಗೊತ್ತಿದೆ.
The mic is working.
ನಾವು ಇಪ್ಪತ್ತೇಳನೇ ತಾರೀಕು ನಡಿಬೇಕಾದಂಥ ಕಾರ್ಯಕ್ರಮ ನಮ್ಮ ಮನಮೋಹನ್ ಸಿಂಗ್ ಸಾಹೇಬರ ನಿಧನದಿಂದ ಅವತ್ತು ನಾವು ಮುಂದೂಡ್ದು. ಆದರೆ ಎ ಸಿ ಸಿ ಕಾರ್ಯಕ್ರಮ ಇದು ಕೆ ಪಿ ಸಿ ಸಿ ಜವಾಬ್ದಾರಿ ವಹಿಸ್ಕೊಂಡಿದೆ ಅಷ್ಟೇ. ಇದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕಾರ್ಯಕ್ರಮ, ಗಾಂಧಿ ಭಾರತದ ಕಾರ್ಯಕ್ರಮ. ಅದನ್ನು ಆವತ್ತು ಮಾಡಿದ್ದನ್ನು ಇವತ್ತು ಮತ್ತೆ ಮುಂದುವರಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಇವತ್ತು ಏನು ಇಪ್ಪತ್ತೊಂದನೇ ತಾರೀಕಿದೆ, ಪೂರ್ವಭಾವಿ ಸಿದ್ಧತೆಯಲ್ಲಿ ನಮ್ಮ ಜನರಲ್ ಸೆಕ್ರೆಟರಿ ಅವರು ಬಂದು ಕಾರವಾರ ಜಿಲ್ಲೆ ಮತ್ತು ಅಖಂಡ ಧಾರವಾಡ ಜಿಲ್ಲೆ, ಹುಬ್ಳಿ, ಧಾರವಾಡ, ಹಾವೇರಿ, ಗದಗ್ ಎಲ್ಲ ನಾಯಕರುಗಳನ್ನು ಕರೆದು ಶಾಸಕರು, ಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ಇನ್ಚಾರ್ಜು, ಜಿಲ್ಲಾಧ್ಯಕ್ಷಗಳು ಮತ್ತು ಚುನಾವಣೆಯಲ್ಲಿ ಸ್ಪರ್ಧವರು, ಮಾಜಿ ಶಾಸಕರುಗಳು, ಪ್ರಮುಖ ನಾಯಕರುಗಳನ್ನು ಕರೆದು ಪ್ರತ್ಯೇಕವಾದಂಥ ಮೀಟಿಂಗನ್ನು ಮಾಡಿದ್ದಾರೆ. ಈ ಒಂದು ಭಾಗದಿಂದಲೇ ಸುಮಾರು ಎಪ್ಪತ್ತೈದು ಸಾವಿರ ಜನ ಬರಲಿಕ್ಕೆ ಈಗಾಗಲೇ ಅವರೆಲ್ಲರೂ ಕೂಡ ಪ್ರತಿ ಕ್ಷೇತ್ರದಲ್ಲೂ ಯಾರು ಎಷ್ಟೆಷ್ಟು ಜನ ಕರ್ಕೊಂಡು ಬರ್ತೀವಿ ಅಂತೇಳಿ ಅವರೆಲ್ಲ ಹೇಳಿದ್ದಾರೆ. ಬೇರೆ ಕಡೆಯಿಂದ ಇಡೀ ರಾಜ್ಯದಿಂದ ನಾವು ಸಾಂಕೇತಿಕವಾಗಿ ನಾವು ಕರೆಸ್ತಾ ಇದ್ದೇವೆ. ಯಾಕೆಂದರೆ ಭಾಳ ದೂರದಿಂದ ಪ್ರತಿನಿಧಿಗಳಾಗಿ ಅವರು ನಮ್ಮ ನಾಯಕರುಗಳು ಬರಬೇಕು ಅಂತೇಳಿ ಹೇಳಿದ್ದೇವೆ. ಈ ಒಂದು ಕಿತ್ತೂರು ಕರ್ನಾಟಕದಲ್ಲಿ ಭಾಳ ಹೆಚ್ಚಿಗೆ ಪ್ರತಿನಿಧಿಗಳು ಅಲ್ಲಿಗೆ ಬರಬೇಕು ಅಂತ ಹೇಳಿ ನಾವು ತಿಳಿಸಿದ್ದೇವೆ. ಬಹುಶಃ ಹಿಂದೆ ಯಾವಾಗೂ ಕೂಡ ಇಂಥ ಐತಿಹಾಸಿಕವಾದಂಥ ಕಾರ್ಯಕ್ರಮ ಆಗ್ಲಿಕ್ಕೆ ಆಗಿರ್ತಿರ್ಲಿಲ್ಲ. ಅಂಥ ಕಾರ್ಯಕ್ರಮ ಏರ್ಪಾಟು ಮಾಡಿದ್ದನ್ನು ತಾವು ಕೂಡ ಮಾಧ್ಯಮದ ಎಲ್ಲ ಸ್ನೇಹಿತರುಗಳು ಕೂಡ ಬರೆದಿದ್ರಿ ಅಂತ ದಿ ಒಂದು ಭಾಳ ಅತಿ ಹೆಚ್ಚು ಇತಿಹಾಸ ಪುಟಕ್ಕೆ ಸೇರಬೇಕಾದಂಥ ದೀಪ ಅಲಂಕರಣ ಮತ್ತು ಬೆಳಗಾಮಲ್ಲಿ ಒಂದು ಅಂಥ ರೀತಿ ಪಬ್ಲಿಸಿಟಿ ಮತ್ತು ವ್ಯವಸ್ಥೆ ಕೂಡ ಆಗಿತ್ತು. ಈಗ ನೂರು ವರ್ಷ ಆದ ನಂತರ ಒಂದು working committee, special working committee ಕೂಡ ಅದೇ ಗಾಂಧಿ ಬಾವಿ ಜಾಗದಲ್ಲೇ ಕೂಡ ನಡೆಸಿ ಅನೇಕ ನಿರ್ಣಯಗಳನ್ನು ಈ ದೇಶ ಮತ್ತು ಪಕ್ಷ ಯಾವ ರೀತಿ ಮುಂದಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಈಗಾಗಲೇ ನಿರ್ಣಯ ಕೂಡ ಈಗಾಗಿದ್ದನ್ನು ತಾವೆಲ್ಲ ಮಾಧ್ಯಮಕ್ಕೆಲ್ಲ ಮಾಧ್ಯಮದವರೆಲ್ಲ ತಾವೆಲ್ಲ ತಿಳಿಸಿದ್ದೀರಿ. ಇಪ್ಪತ್ತ ಒಂದನೇ ತಾರೀಕು ಬೆಳಗ್ಗೆ ಹತ್ತುವರೆ ಗಂಟೆಗೆ ಸರ್ಕಾರದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸರ್ಕಾರದಂತಂದರೆ ಗಾಂಧೀಜಿಯವರ ಪುತ್ಥಳಿಯನ್ನು ಅನಾವರಣ ಮಾಡೋಂಥ ಕಾರ್ಯಕ್ರಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಅವರ ಉದ್ಘಾಟನೆ ಮಾಡ್ತಾರೆ. ನಮ್ಮ ರಾಹುಲ್ ಗಾಂಧಿಯವರ ಘನ ಉಪಸ್ಥಿತಿಯಲ್ಲಿ ಆ ಕಾರ್ಯಕ್ರಮ ಇರ್ತದೆ. ಮುಖ್ಯಮಂತ್ರಿಗಳು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಆ ಜವಾಬ್ದಾರಿಯನ್ನು ನಮ್ಮ ಎಚ್ ಕೆ ಪಾಟೀಲರು, ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟ್ರು, ನಮ್ಮ ಎರಡು ಹೌಸ್ನ ಚೇರ್ಮನ್ಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮ ಕೂಡ ನಡೀತದೆ. ಅದಾದಮೇಲೆ ಪಕ್ಷದ ಕಾರ್ಯಕ್ರಮ ಎಲ್ಲ ಸಾರ್ವಜನಿಕರು ಕೂಡ ನಾವು ಇದಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ. ಏಕೆಂದರೆ ಗಾಂಧೀಜಿ ಎಲ್ಲರಿಗೂ ಕೂಡ ಬೇಕಾದಂಥವ್ರು, ಯಾರು ಬೇಕಾದ್ರೂ ಇದಕ್ಕೆ ಬರ್ಬೋದು. ಸರ್ಕಾರದ ಕಾರ್ಯಕ್ರಮ ಮಾತ್ರ ವಿಧಾನಸೌಧದಲ್ಲಿ ಎಲ್ಲ ಶಾಸಕರುಗಳಿಗೆ ನಾವು ಈಗಾಗಲೇ ಆಹ್ವಾನವನ್ನು ಕೊಟ್ಟಿದ್ದೇವೆ. ಸಂಸತ್ ಸದಸ್ಯರು ಕೂಡ ನಮ್ಮ ಸರ್ಕಾರದ ರೊಟೀನಾಗಿ ಎಲ್ಲರೂ ಕೂಡ ಆಹ್ವಾನ ಪತ್ರಿಕೆ ಅವರಿಗೆ ಹೋಗ್ತದೆ. ಇಲ್ಲಿ ಭಾಳ ದೊಡ್ಡ ಕ ವಿಶೇಷ ಏನಂತ ಅಂದರೆ ಈ ಈ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಹೊಸ ಸಂದೇಶವನ್ನು ನಾವು ನೀಡ್ತಾ ಇದ್ದೇವೆ. ಒಂದು ಗಾಂಧಿ ತತ್ವ, ಒಂದು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಇದು ಒಂದು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ನಡೆಸುವಂಥ ಒಂದು ಕಾರ್ಯಕ್ರಮ. ಸೊ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಸ್ಮರಣೆ, ಸಂವಿಧಾನದ ರಕ್ಷಣೆ, ಇದೇ ಸಂವಿಧಾನದ ಒಂದು ಈ ಒಂದು ಸಮಾವೇಶದ ಒಂದು ಉದ್ದೇಶ ಕೂಡ ಇದೆ. ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ರಾಷ್ಟ್ರದ ಪ್ರತಿ ಮೂಲ ಮೂಲೆಯೂ ಕೂಡ ಈ ಬೆಳಗಾವಿಯಿಂದ ಒಂದು ಹೊಸ ಸಂದೇಶವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಮ ಈ ಒಂದು ಅಖಂಡ ಕರ್ನಾ ಅಖಂಡ ಧಾರವಾಡ ಜಿಲ್ಲೆಯ ಎಲ್ಲ ನಾಯಕರುಗಳು ಭಾಳ ಉತ್ಸಾಹದಿಂದ ಹಳ್ಳಿಹಳ್ಳಿಯಿಂದ ಈ ಒಂದು ಸಂದೇಶವನ್ನು ತರಲಿಕ್ಕೆ ಮತ್ತು ತೆಗೆದುಕೊಂಡು ಹೋಗ್ಲಿಕ್ಕೆ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಸೊ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಇದಲ್ಲದೆ ನೂರು ಕಾಂಗ್ರೆಸ್ ಕಚೇರಿಗಳನ್ನು ಭೂಮಿ ಪೂಜೆ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಅದು ಫೆಬ್ರವರಿ ಎರಡನೇ ವಾರದಲ್ಲಿ ಆ ಕಾರ್ಯಕ್ರಮ ನಡೀತದೆ. ಆ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದ್ದೇವೆ. ಅದು ಇಡೀ ರಾಜ್ಯದ ವಿಚಾರ ಹೇಳ್ತಾ ಇದ್ದೆ ನಾನು, ಬರೀ ಇದೊಂದು ಜಾಗದಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಕೂಡ ಅದನ್ನು ಕಾರ್ಯಕ್ರಮ ಕೂಡ ರೂಪಿಸಿದ್ದೇವೆ. ಸೊ ಇದಕ್ಕೆಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಸೊ ಮಿಕ್ಕಿದ ವಿಚಾರವಾಗಿ ನಮ್ಮ A C C general secretary ಸುರ್ಜಿವಾಲ್ರವರು ತಮಗೆ ತಿಳಿಸ್ತಾರೆ. ತಾವು ಕೂಡ ನಮ್ಮ ಆಹ್ವಾನವನ್ನು ನಿಮಗೆ ಪ್ರತ್ಯೇಕ ಕೊಡ್ತೇವೆ. ಧಾರವಾಡ, ಹುಬ್ಳಿ ಧಾರವಾಡ ಪ್ರೆಸ್ ಕೂಡ ನಿಮಗೆ ನಾವು ಆಹ್ವಾನಿಸ್ತೇನೆ. ಇಲ್ಲಿ ನಮ್ಮ ಮೀಡಿಯಾ ಕೋಆರ್ಡಿನೇಟ್ರು, ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಯಾರಿದ್ದಾರೆ ಅಲ್ಲಿ ನಿಮಗೆ ಪ್ರತ್ಯೇಕವಾದಂಥ ಆಸನ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಿಮಗೂ ಕೂಡ ಅವಕಾಶವನ್ನು ಮಾಡಿಕೊಡ್ತೇವೆ. ಪೊಲೀಸ್ ಅವರಿಗೆ ನೀವು ಒಂದು ಪಟ್ಟಿ ಕೊಟ್ಟರೆ ಪೊಲೀಸ್ ಅವ್ರಿಗೆ ಅಲ್ಲಿ ಪಟ್ಟಿಯನ್ನು ನಾವು ಕೊಡ್ತೇವೆ. ನಿಮಗೆಲ್ಲ ಕೂಡ ಅಲ್ಲಿಗೆ ಜಾಗದ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೇವೆ. ತಾವು ಕೂಡ ಎಲ್ಲ ಬರಬೇಕು. ಹಿಂದೆ ನಡೆದಂಥ ಕಾರ್ಯಕ್ರಮದಲ್ಲಿ ತಾವು ಹುಬ್ಳಿ ಧಾರವಾಡ ಮಾಧ್ಯಮದ ಸ್ನೇಹಿತರುಗಳು ಭಾಳ ಅಚ್ಚುಕಟ್ಟಿನಿಂದ ಈ ಒಂದು ಇತಿಹಾಸ ಪುಟಕ್ಕೆ ಸೇರೋ ರೀತಿಯಲ್ಲಿ ಅನೇಕ ದಾಖಲೆಗಳನ್ನು ಕೂಡ ತಾವು ಕೂಡ ಬರೆದಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ತಮಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಿ ಈ ಕಾರ್ಯಕ್ರಮ ಯಶಸ್ಸಿಗೆ ನಾವು ನೀವೆಲ್ಲ ಸೇರಿ ಒಟ್ಟಿಗೆ ಗಾಂಧೀಜಿ ಗಾಂಧಿ ಭಾರತವನ್ನು ಕಾರ್ಯಕ್ರಮವನ್ನು ನಡೆಸಿ ಈ ಸಂವಿಧಾನವನ್ನು ರಕ್ಷಣೆ ಮಾಡೋಂಥ ಕೆಲಸಕ್ಕೆ ನಾವೆಲ್ಲ ತೊಡಗಿಸ್ಕೊಳ್ಳೋಣ. ಇಷ್ಟು ವಿಚಾರವನ್ನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮಿಕ್ಕಿದ್ದು ನಮ್ಮ ಅವ್ರ honourable general secretary would like to address.
ಸರ್ಕಾರದ.